ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇವತ್ತು ನಾನು ನಿಮಗೆ ಪರಿಚಯ ಮಾಡಿಕೊಡೋಕ್ಕೆ ಹೊರಟಿರುವಂಥ ಒಂದು ಬಳ್ಳಿ kukkeballi ಅಥವಾ ಬುಟ್ಟಿ ಬಳ್ಳಿ ಅಂತ ಹೇಳ್ತಾರೆ. ಸಾಂಪ್ರದಾಯಿಕ ಔಷಧೀಯ ಸಸ್ಯಗಳಲ್ಲಿ ಒಂದಾದ ಈ ಸಸ್ಯ, ಇದರ ಕಾಯಿಗಳು ವಿಷಕಾರಿಯಿಂದ ಕೂಡಿರುತ್ತದೆ. ಕಾಯಿಗಳು ಹಣ್ಣಾದ ನಂತರ ತಿಂದರೆ ಬಹಳ ಸಿಹಿಯಾಗಿರುತ್ತದೆ. ಈ ಸಸ್ಯದ ಮೂಲ ದಕ್ಷಿಣ ಅಮೆರಿಕ ಆಗಿದ್ದು, ಪೊದೆಗಳಲ್ಲಿ, ಬೇಲಿಗಳಲ್ಲಿ, ಬಂಜರು ಭೂಮಿಗಳಲ್ಲಿ ಬೆಳೆದಿರುವುದನ್ನು ನಾವು ಸಾಮಾನ್ಯವಾಗಿ ಕಾಣಬಹುದಾಗಿದೆ. ಹಸಿರು ಎಲೆಯಂತಹ ಹೊದಿಕೆಯನ್ನು ಹೊಂದಿರುತ್ತದೆ. ದುಂಡಾದ ಕಾಯಿಗಳನ್ನು ಹೊಂದಿದ್ದು ಸುಮಾರು 15ರಿಂದ 20 ಅಡಿ ಉದ್ದವಾದ ಬಳ್ಳಿಗಳು ಹರಡಿಕೊಂಡಿರುವುದನ್ನು ನಾವು ಕಾಣುತ್ತೇವೆ. ಕಾಯಿ ಹಣ್ಣಾದ ನಂತರ ಹಳದಿ ಬಣ್ಣಕ್ಕೆ ತಿರುಗುತ್ತದೆ. ತ್ರಿಕೋಣಾಕಾರದ ಎಲೆಯನ್ನು ಹೊಂದಿದೆ. ದುಂಡಾಕಾರದ ಗಡಿಯಾರದಂಥ ಬಳ್ಳಿಯನ್ನು ನಾವು, ಬಿಳಿಯದಾದ ಹೂವನ್ನು ನಾವು ಕಾಣಬಹುದು. ಆಯುರ್ವೇದದಲ್ಲಿ ಇದನ್ನು ಸಾಕಷ್ಟು ಪ್ರಮಾಣವಾಗಿ ಬಳಸುತ್ತಾರೆ. ಇದರ ಕಷಾಯವನ್ನು ಸೇವಿಸುತ್ತಾರೆ. ತುರಿಕೆಗೆ, ನೆಗಡಿಗೆ, ಕೆಮ್ಮಿಗೆ, ನಿದ್ರಾಹೀನತೆಗೆ ಈ ಬಳ್ಳಿಯನ್ನು ಔಷಧೀಯವಾಗಿ ಸಸ್ಯವಾಗಿ ಬಳಸುತ್ತಾರೆ. ಹಾವು ಕಡಿತಕ್ಕೆ ಇದರ ಎಲೆಯನ್ನು ಬಳಸುತ್ತಾರೆ. ಇದನ್ನು ಜಂಗಮ ಬಳ್ಳಿ ಅಂತಲೂ ಕೂಡ ಹಿಂದೆ ಕರೀತಿದ್ರು. ಇದೊಂದು ಕಳೆಯ ಸಸ್ಯ. ಇದರ ಹಣ್ಣಿನಿಂದ ಜ್ಯೂಸನ್ನು ಮಾಡಿ ಮಕ್ಕಳಿಗೆ ಕೊಡುವುದರಿಂದ ಜಂತು ಹುಳು ನಿವಾರಣೆ ಆಗುತ್ತದೆ ಎಂದು ಹೇಳುತ್ತಾರೆ. ಇದರ ಎಲೆಗಳನ್ನು ಅಡುಗೆಗೆ ಬಳಸಬಹುದು. ಇದರಿಂದ ಕ್ಷಯ ರೋಗ ನಿವಾರಣೆ ಮಾಡಲು ಕೂಡ ಉಪಯೋಗ ಮಾಡುತ್ತಾ ಇದ್ದರು. ಹಿಂದಿನ ಕಾಲದಲ್ಲಿ ಜಂಗಮ ಬಳ್ಳಿ ಎಂದು ಇದನ್ನು ಕರೆಯುತ್ತಿದ್ದರಂತೆ. ಇದರ ಬೇರುಗಳನ್ನು ಒಣಗಿಸಿ ಅರೆದು ಕಷಾಯ ಮಾಡಿ ಕುಡಿದರೆ ನರದೌರ್ಬಲ್ಯಕ್ಕೆ ಉತ್ತಮವಾದ ಔಷಧಿಯ ಗುಣ ಇದೆ ಅಂತ ಹಿಂದಿನ ಕಾಲದಲ್ಲಿ ಹೇಳ್ತಾ ಇದ್ರಂತೆ. ಅಮೇರಿಕಾದ ಉಷ್ಣ ಪ್ರದೇಶಗಳಲ್ಲಿ ಇದನ್ನು ಹೆಚ್ಚಾಗಿ ಕಾಣಬಹುದು. ಈ ಹಣ್ಣನ್ನು ಫ್ಯಾಷನ್ ಫ್ರೂಟ್ ಥರ ಹೋಲಿಕೆಗೆ ಮಾಡ್ತಾ ಇದ್ದಾರೆ.